ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರೆಲ್ಲರೂ? ಎಲ್ಲರಿಗೂ ಬೆಳಗಿನ ಶುಭೋದಯ. ಗಂಟೆ ಇವಾಗ ಎಷ್ಟಾಯಿತು? ಎಷ್ಟಾಯ್ತಾ ಗೊತ್ತಾಗ್ತಿಲ್ಲ. ನಾನಿಲ್ಲಿ ಹೊರಗಡೆ ಇದ್ದೀನಿ. ಮಳೆ ಸ್ಟಾರ್ಟ್ ಆಯಿತು. ಇವತ್ತು ಸೋಮವಾರ. ಇದು ನಿನ್ನೆಯ ವಿಡಿಯೋ, ನಿನ್ನೆ ಸಂಡೇ. ನಿನ್ನೆ ನನ್ನ ಯಜಮಾನ್ರು, ಹಸ್ಬೆಂಡ್ ಮತ್ತು ನನ್ನ ಮಗ ಚಿಕ್ಕಮಂಗ್ಳೂರಿಗೆ ಹೋಗಿದ್ದರು. ಅಲ್ಲಿ ಅವರು ವೀಡಿಯೋ ಮಾಡ್ಕೊಂಡು ಬಂದಿದ್ದರು. ಅದನ್ನೊಂದು ವೀಡಿಯೋ ಮಾಡಿ ಹಾಕುವ ಅಂತ. ಇವತ್ತು ಫಸ್ಟ್ ಟೈಮ್ ನಾನು ಕನ್ನಡದಲ್ಲಿ ಮಾತಾಡ್ತಿದ್ದೀನಿ. ಹೇಗಾಗುತ್ತಾ ಗೊತ್ತಿಲ್ಲ, ಯಾಕಂದರೆ ನಾನು ತುಳುವಲ್ಲೇ ಮಾತಾಡುವುದು. ಹಾಗಾಗಿ ಆಚೆ ಈಚೆ ಆಗ್ಬೋದು. ಏನಾದರೂ ಮಿಸ್ಟೇಕ್ ಆದರೆ ಕ್ಷಮೆ ಇರಲಿ. ಯಾಕಂದರೆ ನಾನು ಫಸ್ಟ್ ಟೈಮ್ ತುಳುವಲ್ಲಿ ಮಾತಾಡ್ತಿದ್ದೆ ಇಷ್ಟುವರೆಗೆ. ಇವತ್ತು ಫಸ್ಟ್ ಟೈಮು ಕನ್ನಡದಲ್ಲಿ ಮಾತಾಡ್ತಿದ್ದೀನಿ. ಹೇಗಾಗ್ತದೆ ಅಂತ ನೋಡಬೇಕು ಅಂತ. ಇದು ಅವರು ಎಲ್ಲಿಂದ ಅಂದರೆ ಬಸ್ಸಲ್ಲಿ ಹೋಗುವಾಗ ಇದು ವಿಡಿಯೋ ಮಾಡಿದ್ದು. ಒಂದು ಸಣ್ಣ ಫಂಕ್ಷನ್ ಇತ್ತು ಚಿಕ್ಕಮಂಗ್ಳೂರಲ್ಲಿ, ಅದಕ್ಕೆ ಹೋಗ್ತಿದ್ರು ಮನೆಯವರೆಲ್ಲ. ಅವರು ಮನೆಯವರೆಲ್ಲ ಸೇರಿಕೊಂಡು. ನಾನು ಹೋಗಲಿಲ್ಲ, ನನ್ನ ಮಗ ಮತ್ತು ಅವರು ಹೋದರು. ಇದು ಎಲ್ಲಿ ಅಂದರೆ ಉಜಿರೆಯಲ್ಲಿ, ಉಜಿರೆ ಪೇಟೆಯಲ್ಲಿ ಹೋಗ್ತಾ ಇದ್ದೆ ನೋಡಿ ಗಾಡಿ. ಬಸ್ಸಲ್ಲಿ ಹೋಗಿದ್ದು. ಮಳೆ, ತುಂಬಾ ಮಳೆ ಬರ್ತಿತ್ತಂತೆ. ಮಳೆ ಹನಿ ಆ ಗ್ಲಾಸಲ್ಲಿ, ಗಾಡಿಯ ಗ್ಲಾಸಲ್ಲಿ ಇದೆ ನೋಡಿ, ಹನಿ ಹನಿಯಾಗಿದೆ. ಎಷ್ಟು ಚಂದ ಕಾಣ್ತಿದೆ ನೋಡಿ ಅದು. ಇಲ್ಲೊಂದು ರೋಡ್ ನೋಡಿ, ಎಂಥ ಅವಸ್ಥೆ ಮಾರ್ರೆ. ಇಲ್ಲಿ ಹೋಗಬೇಕಲ್ಲ, ಪಾಪ ತುಂಬ ನಿಧಾನವಾಗಿ ಹೋಗ್ತಿದ್ದಾರೆ ಗಾಡಿಯವರು. ಹಾಗಿದ್ರೆ ಸ್ವಲ್ಪ ಗಾಡಿಯವರು ಸಹ ನಿಧಾನವಾಗಿ ಹೋಗ್ತಾರೆ. ಇಲ್ಲಿದ್ದರೆ ಎಷ್ಟಾಗ್ತದೋ ಅಷ್ಟು ಫಾಸ್ಟಾಗಿ ಹೋಗ್ತಾರೆ ನೋಡಿ, ನಿಧಾನವಾಗಿ ಹೋಗ್ತಿದ್ದಾರೆ. ರೋಡ್ ಸರಿ ಇಲ್ಲಲ್ಲ, ಅದಕ್ಕೆ. ರೋಡ್ ಸೈಡಲ್ಲೆಲ್ಲ ತುಂಬಾ ಚೆನ್ನಾಗಿದೆ ವ್ಯೂಸ್. ತೆಂಗಿನ ಮರಗಳು, ಅಡಿಕೆ ಮರಗಳು ಎಲ್ಲ ಕಾಣಿಸ್ತಿವೆ. ನಾನು ಕೂಡ ಹೀಗೇನೆ ಎಲ್ಲಾದರೂ ಹೋಗುವಾಗ ನನಗೆ ವೀಡಿಯೋ ಮಾಡೋದು ತುಂಬ ಅಭ್ಯಾಸ. ಏನೋ ಒಂದು ನೋಡಿದರೆ ಅದನ್ನು ವೀಡಿಯೋ ಮಾಡೋದು. ಅಲ್ಲಿ ನೋಡಿ, ದೂರದಲ್ಲಿ ಬೆಟ್ಟ ಕಾಣ್ತಿದೆ ಅಲ್ವಾ, ಚಾರ್ಮಾಡಿ ಘಾಟಿ. ನಮ್ಮೊಂದು ಒಗಟು ಹೇಳ್ತಾರೆ ಅಂತಂದರೆ, ಕಣ್ಣಿಗೆ ಹತ್ತಿರ ಕಾಲಿಗೆ ದೂರ ಅಂತ. ಆ ದೂರದ ಬೆಟ್ಟವನ್ನು ನೋಡಿದ ನನ್ನ ಮಗನಿಗೆ ಹೇಳಿಕೊಡ್ತಾರೆ ಅವರು. ಇಲ್ಲಿ ನೋಡಿ ಡ್ಯಾನ್ಸ್ ಆಗ್ತಿದೆ. ಎಲ್ಲ ಹುಡುಗರು ನಮ್ಮದು ಬಸ್ಸಲ್ಲಿ ಡ್ಯಾನ್ಸ್ ಮಾಡ್ತಾ ಹೋಗ್ತಿದ್ದಾರೆ. ನನ್ನ ಮಗ ಇದ್ದಾನೆ, ನನ್ನ ಅಳಿಯ ಇದ್ದಾನೆ, ನನ್ನ ತಮ್ಮ, ಮತ್ತೊಬ್ಬ ಚಿಕ್ಕಪ್ಪನ ಮಗ, ತಮ್ಮ ಅವನು ಸಹ ನೋಡಿ. ಆ ಗಾಡಿ ಆಚೆಯಿಂದ, ಚಿಕ್ಕಮಂಗ್ಳೂರಿಂದ ನಮ್ಮ ಉಜಿರೆ ಕಡೆಗೆ ಬರ್ತಿದೆ ನೋಡಿ ಎಲ್ಲ ಗಾಡಿಗಳು ರೋಡಲ್ಲಿ. ತಿರುವು ಅಲ್ಲಿ ಅದು ಇದು ನೋಡಿ, ಅದಕ್ಕೆ ಎಂತ ಹೇಳೋದು, ಒಂಥರ ಫಾಗ್ ಥರ ಎಷ್ಟು ಚೆನ್ನಾಗಿದೆ. ತುಳುವಲ್ಲಿ ಮೈಂದು ಅಂತ ಹೇಳ್ತಾರೆ ಅದು.
ಮೋಡ ಎಷ್ಟು ಚೆನ್ನಾಗಿದೆ. ಚಾರ್ಮಾಡಿ ಘಾಟಿಯಲ್ಲಿ ಹೋಗುವಾಗ ತುಂಬ ಈಗ ನೋಡಲಿಕ್ಕೆ ತುಂಬಾ ಖುಷಿ ಆಗ್ತದೆ. ಮರಗಳು, ಮೋಡ, ಮತ್ತು ಅಲ್ಲಲ್ಲಿ ಕೋತಿಗಳಿರ್ತವೆ, ಅದೆಲ್ಲ ನೋಡಲಿಕ್ಕೆ ತುಂಬಾ ಖುಷಿ ಆಗ್ತದೆ. ನನಗೆ ತುಂಬ ಇಷ್ಟ ಚಿಕ್ಕಮಗಳೂರು, ಕಾಫಿ ನಾಡು ಚಿಕ್ಕಮಗಳೂರು. ನಾವು ಹೋಗ್ತಾ ಇರ್ತೀವಿ, ನಮ್ಮ ಫ್ಯಾಮಿಲಿ ಹೆಚ್ಚಿನವರೆಲ್ಲ ಇರುವುದೇ ಚಿಕ್ಕಮಗಳೂರಲ್ಲಿ, ಹಾಗಾಗಿ ಹೋಗ್ತಾ ಇರ್ತೀವಿ ಆ ಕಡೆ. ಈ ಸಲ ನಾನು ಹೋಗಲಿಲ್ಲ, ಮನೆಯವರೆಲ್ಲ ಹೋಗಿದ್ದಾರೆ. ನನ್ನ ಮಗನಿಗೆ ತುಂಬ ಖುಷಿಯಾಗಿದೆ, ಯಾಕಂದರೆ ಅವನು ಫಸ್ಟ್ ಟೈಮ್ ಹೋಗ್ತಿರೋದು. ಸಣ್ಣವನಿರುವಾಗ ಹೋಗ್ತಿದ್ದಾಗ ಅಲ್ಲಿ ನೋಡಿ ಮಂಗಗಳೆಲ್ಲ ಓಡ್ತಿವೆ, ಹೋಗ್ತಿದ್ದ. ಸಣ್ಣವನಿರುವಾಗ ಹೋಗಿದ್ದವನು, ಆವಾಗ ಅವನಿಗೆ ಏನು ಸಹ ಗೊತ್ತಾಗ್ತಿರ್ಲಿಲ್ಲ. ಇವಾಗ ದೊಡ್ಡವನಾಗಿದ್ದಾನೆ ಸ್ವಲ್ಪ, ಇವಾಗ ಹೇಳ್ತಾನೆ ಎಂತಮ್ಮ ಎಂತ ತುಂಬಾ ನೋಡಲಿಕ್ಕಿದೆ, ಖುಷಿ ಆಗ್ತಿದೆ ರೋಡ್ ಸೈಡಲ್ಲೆಲ್ಲ ಹೋಗುವಾಗ. ಅದು ಮೋಡ ಮೋಡ ಎಲ್ಲ ಬರ್ತಿದೆ, ಅದು ಒಂಥರ ಗಾಳಿಗೆ ಹಾರಿಕೊಂಡು ಬರುವುದು ಹಾಗೆ ಕಾಣ್ತದೆ, ಹೊಗೆ ಹೋಗೋದಾಗೆ ಅಂತ. ಮತ್ತು ಏನು ರೋಡಲ್ಲೆಲ್ಲ ಹೋಗುವಾಗ ಗಾಡಿಗಳೆಲ್ಲ ಲೈಟ್ ಹಾಕ್ಕೊಂಡೇ ಹೋಗುವುದು, ಕಾಣ್ತಿಲ್ಲ ರೋಡ್ ಕಾಣ್ತಿಲ್ಲ ಅಂತೆಲ್ಲ ಹೇಳ್ತಾನೆ. ಇದೊಂದು ಟಿಟಿ ಹೋಗ್ತಿದೆಲ್ಲ, ಅದಕ್ಕೆಲ್ಲ ಹಾಯ್ ಮಾಡಿದ್ದಾನೆ ಅಂತ ಅವನು ಹೇಳೋದು. ಅವರೆಲ್ಲ ನಾವು ಹಾಯ್ ಮಾಡಿದ್ವಿ, ಟಾಟಾ ಮಾಡಿದ್ವಿ, ಅವರು ಸಹ ಮಾಡಿದ್ರು ಅಮ್ಮ ಅಂತ ಹೇಳಿ ಹೇಳಿದ. ಇಲ್ಲಿ ಕಾಣ್ತಾನಿಲ್ಲ ಆ ಕಡೆ. ಇಲ್ಲೊಂದು ನೋಡಿ, ಒಂದು ಪಾರ್ಟಿ ಬಂದು ನಿಂತಿದ್ದಾರೆ, ಗಾಡಿ ನಿಲ್ಲಿಸಿ ನೋಡ್ತಾ ಇದ್ದಾರೆ. ಇವಾಗೆಲ್ಲ ಜಾಸ್ತಿ ಹುಡುಗರೆಲ್ಲ ತಿರುಗಲಿಕ್ಕೆ ಅಂತ ಹೋಗ್ತಾರೆ, ತಿರುಗಾಡಿಕೊಂಡು ಬರಲಿಕ್ಕೆ ಅಂತ ಹೋಗ್ತಾರಲ್ಲ. ಇಂತಹ ಎಲ್ಲ ಪ್ಲೇಸಲ್ಲಿ ಹೋಗುವಾಗ ಸ್ವಲ್ಪ ಜಾಗ್ರತೆಯಲ್ಲಿ ಹೋಗಬೇಕು, ಯಾಕಂದರೆ ಮಳೆಗಾಲದಲ್ಲಿ ತುಂಬ ಜಾಗರೂಕತೆಯಿಂದ ಹೋದ್ರೇ ಚಂದ. ನೋಡಿ ಅಲ್ಲಲ್ಲಿದ್ದಾರೆ ನೋಡಿ, ಇಲ್ಲಿ ಇಲ್ಲೆಲ್ಲ ನೀರೆಲ್ಲ ಹಾಯ್ ಮಾಡ್ತಿದ್ದಾರೆ ಅವರೆಲ್ಲ. ನೀರಲ್ಲೆಲ್ಲ ಆಟ ಆಡಲಿಕ್ಕೆ ಅಂತ ನಿಲ್ಲಿಸಿದ್ದಾರೆ ಅಂತ ಕಾಣ್ತದೆ ಗಾಡಿಗಳನ್ನೆಲ್ಲ. ನೋಡಿ ಇಲ್ಲಿದ್ದಾರೆ ನೋಡಿ, ಎಷ್ಟು ಜನ ಇದ್ದಾರೆ. ಹೋಗಿ ಇಂಥದ್ದನ್ನೆಲ್ಲ ನೋಡಲಿಕ್ಕೇ ಇರುವುದು, ಆದರೆ ಆದಷ್ಟು ಜಾಗ್ರತೆಯಿಂದ ಹೋಗಿ ನೀರನ್ನೆಲ್ಲ ನೋಡಿ ನೀರಿಗೆ ಇಳಿಯುವಂಥ ಯಾವ ಸಾಹಸವನ್ನು ಮಾಡಲಿಕ್ಕೆ ಹೋಗುವುದಿಲ್ಲ.
ಅದನ್ನೆಲ್ಲ ನಾವು ದೂರದಲ್ಲೇ ನಿಂತು ನೋಡಿ ಬರುವ. ನೀರಿಗೆಲ್ಲ ಇಳಿಬೇಡಿ. ಅಲ್ಲಿ ಯಾರಾದರೂ ಹೇಳುವವರಿದ್ದರೆ ಅವರ ಹತ್ರ ಕೇಳಿ. ಮತ್ತು ಅವರು ಹೇಳ್ತಾರಲ್ಲ ಎಲ್ಲಿ ಅಪಾಯವಿದೆ ಅಂತ, ಅಂತಹ ಎಲ್ಲ ಪ್ಲೇಸಿಗೆಲ್ಲ ಹೋಗಬೇಡಿ. ದೂರದಲ್ಲೇ ನಿಂತು ನೋಡಿಕೊಂಡು ಬರುವ. ಹನಿ ನೋಡಿ, ಇಲ್ಲಿ ನೋಡಿ ಎಷ್ಟು ಚಂದ ಬೆಟ್ಟ ಗುಡ್ಡೆಲ್ಲ ಕಳೆದು ಈಚೆ ಬರುವಾಗ ಎಷ್ಟು ದೊಡ್ಡ ಮರಗಳೇ ಕಾಣಿಸ್ತಿವೆ. ದೊಡ್ಡ ದೊಡ್ಡ ಮರಗಳು ರೋಡ್ ಸೈಡಲ್ಲಿ ಉಂಟು ನೋಡಿ. ಬಂದು ಎಲ್ಲ ಗಾಡಿಯಿಂದ ಇಳಿತಿದ್ದಾರೆ ನೋಡಿ, ಬಸ್ಸಿಂದ. ನೆಂಟರ ಮನೆಗೆ ಹೋಗಿದ್ದು ಅವರು. ಕೂತು ಕೂತು ಸಾಕಾಗಿದೆ ಅಂತ ಕಾಣ್ತದೆ. ನಮ್ಮ ಊರಿಂದ ಚಿಕ್ಕಮಗಳೂರಿಗೆ ಹೋಗಿದ್ದಲ್ಲ. ನೆಂಟರು ಹಾಯ್ ಮಾಡ್ತಿದ್ದಾರೆ. ಈ ಕಡೆ ಆಚೆ ಕಡೆ ಎಷ್ಟು ಚಂದ ಬೆಟ್ಟ ಎಲ್ಲ ಕಾಣ್ತಿದೆ. ಮರಗಳೆಲ್ಲ ತುಂಬ ಕಾಣ್ತಿದೆ. ಇಲ್ಲಿಂದ ಮೇಲೆ ಬಸ್ ಹೋಗುವುದಿಲ್ಲ ಅಂತೆ, ಅದಕ್ಕೆ ಇಲ್ಲಿ ನಿಲ್ಲಿಸಿ ನಡ್ಕೊಂಡು ಹೋಗ್ತಿದ್ದಾರೆ. ನಡ್ಕೊಂಡು ಹೋಗ್ಲಿಕ್ಕೆ ಉಂಟು ಸ್ವಲ್ಪ. ಇದೇ ಕಾರ್ಯಕ್ರಮಕ್ಕೆ ಹೋಗಿದ್ದು ಅಡಿಕೆ ಮತ್ತು ವೀಳ್ಯದೆಲೆ ಕೊಡ್ತಿದ್ದಾರೆ. ಹೂವಿನ ಗಿಡಗಳು ಎಷ್ಟು ಚಂದ ಇದೆ, ತುಂಬ ಹೂ ಬಿಟ್ಟಿದೆ. ಡೈಲಿಯ ಕಲರ್ ಕಲರ್ ಇದೆ. ಇದೊಂದು ಯೆಲ್ಲೋ ಕಲರ್ ಇದ್ದು ಮಾತ್ರ ಅಲ್ಲಿ ಕೆಂಪು ಕಲರ್ ಇದ್ದಿದೆ. ತುಂಬ ಗಿಡಗಳನ್ನು ನೆಟ್ಟಿದ್ದಾರಂತೆ, ತಂದಿದ್ದಾರೆ ಊರಿಗೆ ಬರುವಾಗ. ಕಾಫಿ ಕಾಫಿ ನಾಡು ಚಿಕ್ಕಮಗಳೂರು. ಇವಾಗ ಆಗುವುದಷ್ಟೇನೋ ಏನೋ ಗೊತ್ತಿಲ್ಲ ನನಗೆ. ಸ್ವಲ್ಪ ಸ್ವಲ್ಪ ಕಾಣ್ತಿದೆ, ಇಲ್ದಿದ್ರೆ ತುಂಬ ಕಾಣ್ತದೆ. ಇಲ್ಲಿ ಸ್ವಲ್ಪ ಇದೆ ಇದರಲ್ಲಿ.
ಇದೊಂದು ನೋಡಿ ಹುಳ, ಇದಕ್ಕೆ ಏನು ಹೇಳ್ತಾರೆ, ಚಿಗಣೆ ಎಂತ ಒಂದು ಹೇಳ್ತಾರೆ ಇದಕ್ಕೆ. ಎಷ್ಟು ರಕ್ತ ಕುಡಿಯುತ್ತದೆ ಅದು ನೋಡಿ, ಎಷ್ಟು ಉದ್ದ ಆಗ್ತದೆ ನೋಡಿ. ಅವನೊಬ್ಬ ನನ್ನ ತಮ್ಮ ಕೈಯಲ್ಲಿ ಅದನ್ನು ನೋಡಿ ಹಿಡ್ಕೊಂಡಿದ್ದಾನೆ ಹೇಗೆ ಅಂತ. ನಮಗೆಲ್ಲ ಅದನ್ನು ನೋಡುವಾಗ ಒಂಥರ ಆಗ್ತದೆ, ನರಕ ಆಗ್ತದೆ ಅದನ್ನು ನೋಡುವಾಗ. ಅದು ಎಲ್ಲಿಯಾದರೂ ಹಿಡಿದ್ರೆ ನಮಗೆ ಏನೇನೋ ಆಗ್ತದೆ ಅದನ್ನು ನೋಡುವಾಗಲೇ. ನಡ್ಕೊಂಡು ಹೋಗ್ತಿದ್ದಾರೆ, ತುಂಬ ನಡೀಲಿಕ್ಕೆ ಉಂಟು ಅಂತ ಕಾಣ್ತದೆ. ಆ ಕಡೆ ಈ ಕಡೆ ಕಾಫಿ ಗಿಡಗಳು. ನಡುವಲ್ಲಿ ಹೋಗ್ಲಿಕ್ಕೆ ಎಷ್ಟು ಚಂದ ಇದೆ ಮಾರ್ಗ.
ಗಾಡಿ ಹೋಗಿ.
ಹೋಗಿ ಎಲ್ಲ ಅಲ್ಲಿ ಊಟ ಮಾಡಿ ಎಲ್ಲ ಕಾರ್ಯಕ್ರಮ ಆಗಿ ಊಟ ಮಾಡಿ ಎಲ್ಲ ಹೊರಟರು. ವಾಪಸ್ ಬಸ್ಸಿಗೆ ಬಂದೆಲ್ಲ ಬಸ್ಸಲ್ಲಿ ಹೊರಟರು ಊರಿಗೆ. ಇಲ್ಲೊಂದು ಬರುವಾಗ ಒಂದು ಕುದುರೆ ಇತ್ತಂತೆ. ನನ್ನ ಮಗನಿಗೆ ತುಂಬ ಖುಷಿ ಆಯಿತು. ಅವನು ಅದನ್ನೆಲ್ಲ ಫಸ್ಟ್ ಟೈಮ್ ನೋಡುವುದಲ್ಲ, ಇಲ್ಲದಿದ್ದರೆ ಮೊಬೈಲಲ್ಲಿ ಟಿವಿಯಲ್ಲಿ ನೋಡಿದ್ದಲ್ಲ. ಇದೊಂದು ಪ್ಲೇಸ್ ನೋಡಿ, ಇದು ಚಿಕ್ಕಮಂಗ್ಳೂರಿಂದ ಮಲ್ಲೇನಹಳ್ಳಿ ಮತ್ತೆಂತ ಕೈಮರ ಆ ಕಡೆ ಹೋಗುವಾಗ ಈ ಪ್ಲೇಸ್ ಸಿಗ್ತದೆ. ಎಷ್ಟು ಚೆಂದ ಇದೆ, ನನಗೆ ತುಂಬ ಇಷ್ಟ ಇದು. ನಾನು ಆ ಕಡೆ ಹೋಗುವಾಗೆಲ್ಲ ಇಲ್ಲಿ ನೋಡ್ತಾ ಹೋಗ್ತಿರ್ತೇವೆ ನಾವೆಲ್ಲ. ನನ್ನ ಮಗ ಹೋದ ಅಲ್ಲಿಗೆ ನೋಡಲಿಕ್ಕೆ ಅಂತಲೇ. ಸೂಪರ್ ಆಗಿದೆ ಅದೊಂದು ಹೆಣ್ಣಿನ ಒಂದು ಇದು ಮಾಡಿದ್ದು. ಫೋಟೋ ಎಲ್ಲ ತೆಗೆದಿದ್ದಾನೆ ನೋಡಿ. ಅಪ್ಪ ಮಗ ಇಬ್ಬರು ಸಹ ತೆಗೆದಿದ್ದಾರೆ ಫೋಟೋ. ಮತ್ತು ಅಲ್ಲಿ ಆಟ ಆಡಿಕೊಂಡೆಲ್ಲ ಬಂದಿದ್ದು ನೋಡಿ, ಆಟ ಆಡಲಿಕ್ಕೆಲ್ಲ ಉಂಟಂತೆ. ಆಟ ಆಡಿಕೊಂಡು ಫೋಟೋ ಎಲ್ಲ ತೆಗೆದುಕೊಂಡು. ಇದು ನೋಡಿ ಅವನ ಭಾವ ಒಬ್ಬ, ಮತ್ತು ಒಬ್ಬಳು ತಂಗಿ, ಮತ್ತು ಒಬ್ಬಳು ತಂಗಿ, ತಂಗಿ ಅಲ್ಲ ಅತ್ತೆ ಮಗಳು. ವಾಪಸ್ ಬರ್ತಿದ್ದಾರೆ ನೋಡಿ. ವಾಪಸ್ ಬರುವಾಗ ಎಂಥ ಮೋಡ, ಫುಲ್ಲು ಕಾಣ್ತಾನಿಲ್ಲ. ಆ ಕಡೆ ಎಲ್ಲ ಕಾಣ್ತಾನಿಲ್ಲ. ತುಂಬ ಚಂದ, ತುಂಬ ಚೆನ್ನಾಗಿದೆ ವ್ಯೂಸು ಅಂತ. ಒಂಥರ ಹೊಗೆ ಥರ ಹಾರುವುದು ನೋಡಬೇಕು ಗಾಳಿಗೆ ಆ ಮೋಡ.
ನೋಡಿ, ಇಲ್ಲೆಲ್ಲ ಕಾಣ್ತಾನಿಲ್ಲ, ಎಷ್ಟು ಚಂದ ಕಾಣ್ತಿದೆ ಅದು. ನೋಡಿ, ಹೊಗೆ ಥರ ಹೋಗ್ತಿದೆ ಅದು, ಹಾರ್ತದೆ ಅದು. ಅಲ್ಲಲ್ಲಿ ಸಣ್ಣ ಸಣ್ಣ ನೀರಿನ ಝರಿಗಳು, ಮತ್ತು ಹಕ್ಕಿಗಳ ಚಿಲಿಪಿಲಿ, ಮತ್ತು ಜೀರುಂಡೆಯ ಝೇಂಕಾರ, ಮತ್ತು ಹೂವಿನ ಒಂಥರ ಪರಿಮಳ, ಅದನ್ನೆಲ್ಲ ಸವಿಲಿಕ್ಕೆ ತುಂಬಾ ಖುಷಿ ಆಗ್ತಿದೆ. ಆ ಕಡೆ ಎಲ್ಲ ಹೋದರೆ ತುಂಬಾ ಖುಷಿ ಆಗ್ತದೆ. ನೀರು ಬೀಳುವುದು ನೋಡಿ ಎಷ್ಟು ಚಂದ. ಇಲ್ಲೊಂದೆಷ್ಟು ಚಂದ ಕಾಣ್ತದೆ. ಆ ಕಡೆ ನೋಡಿ, ಒಂದೇ ಒಂದು ಮರಗಳು ಕಾಣ್ತಿಲ್ಲ, ಅಷ್ಟು ಅದು ಮೋಡ. ಇಲ್ಲೆಲ್ಲ ಅಲ್ಲಲ್ಲಿ ನಿಂತ್ಕೊಂಡು ಫೋಟೋ ತೆಗೆದಿದ್ದಾರೆ. ನೋಡಿ, ಅಲ್ಲಿ ಒಬ್ಬರು ಫೋಟೋ ತೆಗೆದಿದ್ದಾರೆ. ತಿರುವು ತಿರುವು ತಿರುವು. ಅಲ್ಲಲ್ಲಿ ಬೋರ್ಡೆಲ್ಲ ಹಾಕಿದ್ದಾರೆ, ಎಲ್ಲಿ ಅಪಾಯವಿದೆ, ಎಲ್ಲಿ ಹೇಗೆ ಹೋಗಬೇಕು ಅಂತ. ಇಲ್ಲೊಂದು ನೋಡಿ, ಅದು ತುಂಬ ಮೇಲಿಂದ ನೀರು ಬೀಳ್ತಿದೆ ನೋಡಿ, ಎಷ್ಟು ಚಂದ ಕಾಣ್ತಿದೆ. ಅಲ್ಲಿ ಸಹ ಇದ್ದಾರೆ ಜನಗಳು. ಬಂದು ಬಂದು ಹೇಗೂ ಉಜಿರೆಗೆ ಬಂತು, ಬಸ್ ಬಂತು ಉಜಿರೆಗೆ. ಇದು ನನ್ನೊಂದು ಸಣ್ಣ ವಿಡಿಯೋ, ಮೊದಲ ಸಲ ಕನ್ನಡದಲ್ಲಿ ಮಾತಾಡಿದ್ದೀನಿ, ಹೇಗಾಗಿದೆ ಅಂತ ಗೊತ್ತಿಲ್ಲ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನೋಡಿ, ನಾನು ಸಪೋರ್ಟ್ ಮಾಡಿ ಅಂತ ಕೇಳ್ತಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು.